ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಾಯಂಕಾಲದ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ದಕ್ಷಿಣ ಕನ್ನಡದ ಪ್ರಸಿದ್ಧ ತಿಂಡಿ ಮಂಗಳೂರು ಬಜ್ಜಿ ಅಂತ ಹೇಳ್ತಾರೆ, ಅಥವಾ ಗೋಳಿ ಬಜ್ಜಿ ಅಂತ ಹೇಳ್ತಾರೆ ದಕ್ಷಿಣ ಕನ್ನಡದಲ್ಲಿ. ಇದನ್ನು ಮೈಸೂರು ಬೋಂಡ ಅಂತಲೂ ಹೇಳ್ತಾರೆ ಕೆಲವು ಜನ. ಎಲ್ಲ ಒಂದೇ. ಇದು ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಸಾಯಂಕಾಲದ ತಿಂಡಿಗೆ ಮಳೆಗಾಲದಲ್ಲೆಲ್ಲ ಚೆನ್ನಾಗಿರುತ್ತೆ. ದಕ್ಷಿಣ ಕನ್ನಡದಲ್ಲಿ ಗೋಳಿ ಬಜ್ಜಿ ಅಂತ ತುಂಬ ಪ್ರಸಿದ್ಧ ಇದು. ಇಲ್ಲಿ ಬೆಂಗಳೂರಲ್ಲೂ ಮಂಗಳೂರು ಬಜ್ಜಿ ಅಂತ ಮಾಡ್ತಾರೆ. ಇದೇ ರೀತಿ ಇದನ್ನೇ ಮೈಸೂರು ಬೋಂಡ ಅಂತಲೂ ಹೇಳ್ತಾರೆ ಕೆಲವು ಜನ. ಇದಕ್ಕೆ 2 ಕಪ್ನಷ್ಟು ಮೈದಾ ತಗೊಳ್ತಾ ಇದ್ದೀನಿ. ಇದು ಮೈದಾದಲ್ಲಿ ಮಾಡಿದರೆ ಚೆನ್ನಾಗಿ ಆಗುತ್ತೆ ಇದು. ಕೆಲವು ಜನ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ, ಆದರೆ ಮೈದಾದ ಟೆಕ್ಸ್ಚರ್ ಬರಲ್ಲ. 2 ಕಪ್ ಮೈದಾ ತಗೊಂಡಿದ್ದೀನಿ. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಆಮೇಲೆ ಒಂದು 2 ಚಮಚದಷ್ಟು ಅಕ್ಕಿ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ಜಸ್ಟ್ 2 ಚಮಚ ಮಾತ್ರ, ಯಾಕೆಂದರೆ ಅದು ತುಂಬ ಜಾಸ್ತಿ ಆದರೆ ಚೆನ್ನಾಗಿ ಆಗಲ್ಲ. ಒಂದು ಕಾಲು ಚಮಚದಷ್ಟು ಬೇಕಿಂಗ್ ಪೌಡರ್ ಮತ್ತು ಒಂದು ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹೆಚ್ಚು ಹಾಕಬಾರ್ದು, 2 ಚಮಚದಷ್ಟು ಮಾತ್ರ, ಅದು ಗರಿ ಗರಿ ಆಗೋಕ್ಕೆ. ಹೆಚ್ಚು ಹಾಕಿದರೆ ಚೆನ್ನಾಗಿ ಆಗಲ್ಲ. ಇದಕ್ಕೆ ಸ್ವಲ್ಪ ಶುಂಠಿ 1 ಇಂಚಿನಷ್ಟು, ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಹಸಿಮೆಣಸಿನ್ಕಾಯಿ ಒಂದು ತೊಗೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಸೇರಿಸ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಮೊಸರು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಎಷ್ಟು ಬೇಕೋ ಅಷ್ಟು ಮಿಕ್ಸ್ ಮಾಡಿಕೊಂಡು ಸೇರಿಸ್ಕೊಳ್ಳಿ. ಅಂದರೆ ಸ್ವಲ್ಪ ಗಟ್ಟಿ ವಡೆ ಮಾಡೋ ರೀತೀಲಿ, ಅಂದರೆ ಬೋಂಡ ಮಾಡೋ ರೀತೀಲಿ ಇರಬೇಕು. ಫಸ್ಟಿಗೆ ನಾನು ಇದರಲ್ಲಿ ಕಲಸ್ಕೊಳ್ಳೋದು, ಕೈಯಲ್ಲೇ ಕಲಸ್ಕೋಬೋದು. ಇದರಲ್ಲಿ ಕಲಸ್ಕೊಳ್ಳೋಕ್ಕೆ ಅಂದರೆ ಒಂದು ಸ್ವಲ್ಪ ಮಿಕ್ಸ್ ಆಗೋದಕ್ಕೋಸ್ಕರ ಆಮೇಲೆ ಕೈಯಲ್ಲಿ ಕಲಸ್ಕೊಂಡಿದ್ದೀನಿ. ಕೈಯಲ್ಲೇ ಸುಲಭ ನಮಗೆ ಗಟ್ಟಿ ಕಲಸೋದಾದ್ರಿಂದ, ತೆಳ್ಳಗೆ ಕಲಸಿದ್ರೆ ಮಾತ್ರ ಅದು ಬೇಕಾಗತ್ತೆ. ಅದರಿಂದ ಸ್ವಲ್ಪ ಗಟ್ಟಿನೇ ಕಲಸ್ಕೊಂಡಿದ್ದೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಬಡ್ದು ಬಡ್ದು ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ, ಅದು ಗಾಳಿ ತುಂಬಿಕೊಳ್ಳೋ ಥರ, ಅಂದರೆ ಚೆನ್ನಾಗಿ ಬರುತ್ತೆ ಅದು. ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅದನ್ನು, ಇಷ್ಟನ್ನು ಕೂಡ ಒಟ್ಟಿಗೆ ಹಾಕ್ಕೊಂಡು. ಆಮೇಲೆ ಅದನ್ನು ಮುಚ್ಚಿ ಇಟ್ಟಿರಿ. ಒಂದು 4ರಿಂದ 5 ಗಂಟೆ ಹೊತ್ತು ಹುಳಿ ಬಂದರೆ ಚೆನ್ನಾಗಿರುತ್ತೆ ಇದು. ತುಂಬ ಹೆಚ್ಚು ಹುಳಿ ರುಚಿ ಬರಬಾರ್ದು, ಆದರೆ ಹುಳಿ ಬರಬೇಕು. ನೋಡಿ, 4 ಗಂಟೆ ಬಿಟ್ಟಾಗ ಇದು ಹುಳಿ ಬಂದಿದೆ, ಸ್ವಲ್ಪ ಉಬ್ಬಿ ಬಂದಿದೆ. ಹೆಚ್ಚಲ್ಲ, ಸ್ವಲ್ಪ ಅಷ್ಟೇ ಹುಳಿ ಬಂದಿರೋದು, ಅಷ್ಟು ಬಂದರೆ ಸಾಕು, ತುಂಬ ಹುಳಿ ರುಚಿ ಬರಬಾರ್ದು. ಈಗ ಎಣ್ಣೆ ಬಿಸಿಯಾಗಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕಾದಿರಬೇಕು ಎಣ್ಣೆ. ಕಾದ ಮೇಲೆ ಇದಕ್ಕೆ ಬೋಂಡ ಥರ ಕೈಯಲ್ಲಿ ಈ ಥರ ಬಿಟ್ಕೊಳ್ಳಿ. ಅದು ಉಬ್ಬುತ್ತೆ, ಚಿಕ್ಕ ಚಿಕ್ಕದಾಗಿ ಹಾಕಿದರೂ ಸಾಕು, ಅದು ಎಣ್ಣೆಲಿ ಉಬ್ಬುತ್ತೆ ಸ್ವಲ್ಪ. ಅದನ್ನು ತುಂಬ ದೊಡ್ಡಕ್ಕೆ ಹಾಕೋಬೇಡಿ. ಎಣ್ಣೆಲಿ ಎಷ್ಟಾಗುತ್ತೋ ಅಷ್ಟು ಈ ಥರ ಬೋಂಡ ಬಿಟ್ಕೋಬೇಕು. ತುಂಬ ಸುಲಭವಾಗಿ ಮಾಡ್ಬೋದು.
ಕಷ್ಟ ಇಲ್ಲ ಇದು. ಅಂದರೆ ಇಷ್ಟು ವೆರೈಟಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ತೆಳ್ಳಗೆ ಮಾಡಬೇಡಿ, ಎಣ್ಣೆ ಕುಡಿಯುತ್ತೆ ನೀರು ಹೆಚ್ಚಾದರೆ, ಹಿಟ್ಟಿಗೆ ನೀರು ಹೆಚ್ಚಾದರೆ. ತುಂಬ ಗಟ್ಟಿ ಮಾಡಿದರೆ ಗಟ್ಟಿ ಬರುತ್ತೆ, ಅದರಿಂದ ನೋಡ್ಕೊಂಡು ಮಾಡ್ಕೋಬೇಕು. ಮೀಡಿಯಮಾಗಿ ಸರಿ ಜಸ್ಟ್ ಇಷ್ಟು ಹಾಕುವಷ್ಟು ಇರಬೇಕು. ನೋಡಿ ಎಣ್ಣೆಗೆ ಫುಲ್ ಆಗುವಷ್ಟು ಹಾಕ್ಕೊಳ್ಳಿ. ನೋಡಿ ಅದು ಉಬ್ಬುತ್ತ ಮೇಲೆ ಬಂದಾಗ ಸ್ವಲ್ಪ ದೊಡ್ಡ ಆಗುತ್ತೆ. ನೋಡಿ ಸೋಡಾ, ಅಡುಗೆ ಸೋಡಾ ಹಾಕಿದ್ದೀವಲ್ಲ ಬೇಕಿಂಗ್ ಪೌಡ್ರು, ಅದರಿಂದ ಸ್ವಲ್ಪ ದೊಡ್ಡ ಆಗುತ್ತೆ. ಮತ್ತು ಹುಳಿನೂ ಬಂದಿರುತ್ತಲ್ವ, ಅದರಿಂದ ಸ್ವಲ್ಪ ದೊಡ್ಡಾಗಿರುತ್ತೆ. ಇದನ್ನು ತಿರುವಿ ಹಾಕ್ಕೊಳ್ಳಿ ಚೆನ್ನಾಗಿ, ಗೋಲ್ಡನ್ ಬ್ರೌನ್ ಬರುವವರೆಗೂ, ಕೆಂಪಾಗುವವರೆಗೂ ಫ್ರೈ ಮಾಡ್ಕೊಳ್ಳಿ. ಸಾಯಂಕಾಲ ತಿಂಡಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲೆಲ್ಲ ಇಂಥದ್ದು ತಿನ್ನೋಕ್ಕೆ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿಯೂ ಇರುತ್ತೆ. ಈ ಥರ ತುಂಬ ಚೆನ್ನಾಗಿದೆ. ಕೆಂಪಾಗುವವರೆಗೂ ಈ ಥರ ಫ್ರೈ ಮಾಡ್ಕೊಳ್ಳಿ. ಸಾಯಂಕಾಲ ಟೀ ಜೊತೆ, Snacks ಜೊತೆ ಮಕ್ಕಳೆಲ್ಲ ಇದ್ದರೆ ತುಂಬ ಇಷ್ಟಪಟ್ಟು ತಿಂತಾರೆ. ತುಂಬ ಸುಲಭವಾಗಿ ಮಾಡುವಂತಹ ತಿಂಡಿ. ಕೆಲವು ಜನ ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ, ಗೋಧಿ ಹಿಟ್ಟಲ್ಲೂ ಚೆನ್ನಾಗಿ ಆಗುತ್ತೆ, ಆದರೆ ಮೈದಾ ಅದರ ಟೆಕ್ಸ್ಚರು ಚೆನ್ನಾಗಿರುತ್ತೆ. ಹೋಟೆಲಲ್ಲೆಲ್ಲ ಮೈದಾದಲ್ಲಿ ಮಾಡೋದು. ಈ ಥರ ಪೂರ್ತಿ ತೆಗೆದ ಮೇಲೆ ಆಮೇಲೆ ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ, ಎಣ್ಣೆ ಬಿಸಿ ಆಗಲಿ ಸರಿಯಾಗಿ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬಾರ್ದು, ಅದು ಜಾಸ್ತಿ ಬೇಗ ಹೊರಗೆಲ್ಲ ಕೆಂಪಾಗುತ್ತೆ, ಸೀದೋದಂಗೆ ಆಗುತ್ತೆ, ಒಳಗೆ ಬೇಯಲ್ಲ. ಅದರಿಂದ ಮೀಡಿಯಮ್ ಫ್ಲೇಮಲ್ಲೇ ಇರಬೇಕದು, ಹೆಚ್ಚು ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು ನೀವು. ಈ ಥರ ಹಾಕ್ತಾ ಹೋಗಿ. ಇದಕ್ಕೆ ಚಟ್ನಿ ಜೊತೆ, ಸಾಂಬಾರು ಜೊತೆ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ ಒಳಗಡೆ ಚೆನ್ನಾಗಿ ಕಣ್ಣು ಕಣ್ಣಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಇದು ಚಟ್ನಿ ಜೊತೆ ಸೇರಿಸ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ನೋಡಿ ಒಳಗೆ ನೋಡಿ ಒಳ್ಳೆ ಇದು ಬಂದಿದೆ, ಏನು ಕಣ್ಣು ಕಣ್ಣಾಗೆ ಅದು ಇದು ಬರುತ್ತಲ್ವ, ಏನು ಉಬ್ಬಿ ಬಂದರೆ ಆಗುತ್ತಲ್ವ ಆ ಥರ ತುಂಬ ಚೆನ್ನಾಗಿ ಬಂದಿದೆ, ಮೆತ್ತಗಿದೆ ಇದು. ಈ ಥರ ಚಟ್ನಿ ಜೊತೆ ಸೇರಿಸ್ಕೊಂಡು ತಿನ್ನೋದು ತುಂಬ ಚೆನ್ನಾಗಿರುತ್ತೆ. ಮಂಗಳೂರು ಬಜ್ಜಿ ಚಟ್ನಿ ಮತ್ತು ಸಾಂಬಾರು ಕೊಡ್ತಾರೆ ಸಾಮಾನ್ಯವಾಗಿ ಹೋಟೆಲಲ್ಲಿ, ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತುಂಬ ಸುಲಭವಾಗಿ ಮಾಡುವಂತಹ ತಿಂಡಿ. ಸಾಯಂಕಾಲ ಕಾಫಿ ಜೊತೆ ಮಾಡ್ಕೋಬೋದು, ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ. ಈ ಥರ ಈವ್ನಿಂಗ್ Snacks ಗೆ ಮಾಡಿರುವಂತಹ ತಿಂಡಿಗಳು ತುಂಬ ಇದೆ ನನ್ನ ಚಾನಲಲ್ಲಿ, ನೀವು ನೋಡಿ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ವೀಡಿಯೋ ತನ್ನಿಂತಾನೇ ಸಜೆಸ್ಟ್ ಆಗುತ್ತೆ. ಮುಂದಿನ ವೀಡಿಯೋಂದಿಗೆ ಭೇಟಿಯಾಗೋಣ. Thank you.